ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಚಿಕ್ಕ ಸವದತ್ತಿ ಅಂತೇಳಿ ಕಟ್ಟಿಸಿದ್ವಿ. ಶಿವನ ರೂಪದಲ್ಲಿ ಅಲಂಕಾರವನ್ನು ಮಾಡಿದ್ದಾರೆ. ಬಿ ಟಿ ಎಂ ಕ್ಷೇತ್ರದ ಶಾಸಕರಾದಂಥ ರಾಮರೆಡ್ಡಿ ಸಾಹೇಬರ ಆಶೀರ್ವಾದದಿಂದ ಇಷ್ಟೊಂದು ದೊಡ್ಡದಾಗಿ ಮಾಡೋಕ್ಕೆ ಅವರ ಸಹಾಯ ಕೂಡ ನಮಗೆ ಭಾಳ ಮಾಡಿದ್ದಾರೆ. ಹತ್ತು ಸಾವಿರ ಜನ ಕೂಡ ಎರಡು ಮೂರು ದಿವಸಗಳು ಕೂಡ ಊಟದ ವ್ಯವಸ್ಥೆ ಮಾಡಿರ್ತೀವಿ.
ಶಿವರಾತ್ರಿ ಹಬ್ಬ ಶುಭಾಶಯಗಳು.
ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತು ವಿಶೇಷವಾಗಿ mahashivratri ಜಾಗರಣೆ ಮಾಡೋಂಥ ಒಂದು ದಿವಸ. ವಿಶೇಷವಾಗಿ ಇವತ್ತು ಚಿಕ್ಕ ಸವದತ್ತಿ ಅಂತ ಇಲ್ಲಿ ನಾವೊಂದು ದೇವಸ್ಥಾನವನ್ನು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಚಿಕ್ಕ ಸವದತ್ತಿ ಅಂತೇಳಿ ಕಟ್ಟಿಸಿದ್ವಿ. ಅದರಲ್ಲೂ ಕೂಡ ಇವತ್ತು ಅಲಂಕಾರ ಇವತ್ತು ಶಿವನ ರೂಪದಲ್ಲಿ ಅಲಂಕಾರವನ್ನು ಮಾಡಿದ್ದಾರೆ. ಯಾಕಂದರೆ ಯಲ್ಲಮ್ಮನ ರೂಪ ತೆಗೆದು ಶಿವನ ರೂಪವನ್ನು ಮಾಡಿದ್ದಾರೆ. ಇವತ್ತು ಸಾಕಷ್ಟು ಜನ ಇವತ್ತು ಬಂದು ಆ ದರ್ಶನವನ್ನು ಮಾಡಿ ಇಲ್ಲಿ ಸಂಜೆ ಈ ಪ್ರಸಾದ ಮತ್ತು ಊಟದ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಭಾಳ ಜನ ಬಂದು ಆ ಅಮ್ಮನ ದೇವಿಯ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತೇಳಿ ನಾನು ಕೇಳ್ಕೊಳಕ್ಕೆ ಇಷ್ಟ.
ಈ ದೇವಿದು ವಿಶೇಷತೆ ಏನು ಸರ್?
ವಿಶೇಷಕತೆ ಏನಂದರೆ ಚಿಕ್ಕ ಸವದತ್ತಿ ಅಂತೇಳಿ, ಈಗ ದೊಡ್ಡ ಸವದತ್ತಿ ಅಂತಿದೆ ಧಾರವಾಡ. ಅಲ್ಲಿ ಧಾರವಾಡದಲ್ಲಿ ಮೂಲ ಧರ್ಮಸ್ಥಳ, ತಿರುಪತಿ ಈ ಥರ ಯಾವ ಥರ ಇದೆ ಅದೇ ಥರ ಇದು ಸವದತ್ತಿಯಲ್ಲಿ ಒಂದು ವಿಶೇಷವಾದಂಥ ಆ ದೇವರು. ಅದಕ್ಕೆ ನಾವು ಇಲ್ಲಿ ಸಣ್ಣದಾಗಿ ಒಂದು ಮಾಡಿದ್ವಿ. ಮೊದಲು ಒಂದು ಹತ್ತಡಿಗೆ ಹದಿನೈದು ಅಡಿ ಇತ್ತು. ಈ ಬಿ ಟಿ ಎಂ ಕ್ಷೇತ್ರದಲ್ಲಿ ವಿಶೇಷವಾಗಿ ತಾವರೆಕೆರೆ ಭಾಗ, ಅದರಲ್ಲೂ ನಮ್ಮ ಬಿ ಟಿ ಎಂ ಕ್ಷೇತ್ರದ ಶಾಸಕರಾದಂಥ ರಾಮರೆಡ್ಡಿ ಸಾಹೇಬರ ಆಶೀರ್ವಾದದಿಂದ ಭಾಳ ಇಲ್ಲಿವರೆಗೂ ಕೂಡ ಇಷ್ಟೊಂದು ದೊಡ್ಡದಾಗಿ ಮಾಡೋಕ್ಕೆ ಅವರ ಸಹಾಯ ಕೂಡ ನಮಗೆ ಭಾಳ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಒಂದು ಚೌಟ್ರಿ, ಈ ಬಡವ್ರಿಗೆ, ಯಾಕಂದರೆ ಈ ಭಾಗದಲ್ಲಿ ಸಾಕಷ್ಟು ಬಡವರು ಇರೋ ಇರೋದ್ರಿಂದ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ಇವತ್ತು ಅವ್ರ ಕಡೆಯಿಂದ ನಾನು ಗ್ರಾಂಟ್ಸ್ ತೊಗೊಂಡು ಇವತ್ತು ಈ ಕಲ್ಯಾಣ ಮಂಟಪವನ್ನು ಮಾಡೋದಕ್ಕೆ ಒಂದು ಅವಕಾಶ ಆಯಿತು. ಹಾಗಾಗಿ ಇಲ್ಲಿರ್ತಕ್ಕಂಥ ಅಕ್ಕಪಕ್ಕ ಬಿ ಟಿ ಎಂ ಕ್ಷೇತ್ರದಲ್ಲಿರ್ತಕ್ಕಂಥ ಜನಗಳಿಗೆ ಕೇವಲ ಸಮ ಬರೀ ಹತ್ತು ಸಾವಿರ ರೂಪಾಯಲ್ಲಿ ಬಾಡಿಗೆ ದರದಲ್ಲಿ ಇವತ್ತು ಸುಮಾರು ಐನೂರು ಜನ ಆರುನೂರು ಜನ ಮದುವೆ ಮಾಡ್ಕೊಳ್ಳೋಷ್ಟು ವ್ಯವಸ್ಥೆ ಇದೆ. ಹಾಗಾಗಿ ಎಲ್ರಿಗೂ ಸಹ ಇದರ ಬೆನಿಫಿಟ್ನ ಪಡ್ಕೋಬೋದು. ಆಮೇಲೆ ದೇವಿಯ ಆಶೀರ್ವಾದ ಮತ್ತು ಈ ಈ ಭಾಗದಲ್ಲಿ ಮದುವೆ ಆದಂಥವ್ರು ಸಾಕಷ್ಟು ಜನಕ್ಕೆ ಒಳ್ಳೆಯದಾಗಿದೆ. ಈ ಮೇ ತಿಂಗಳಲ್ಲಿ ಇಲ್ಲಿ ವಾರ್ಷಿಕೋತ್ಸವ ಕೂಡ ನಾವು ಮಾಡ್ತಾಯಿದ್ದೀವಿ. ಸುಮಾರು ಹತ್ತು ಸಾವಿರ ಜನ ಇಲ್ಲಿ ಸೇರ್ತಾರೆ. ಹತ್ತು ಸಾವಿರ ಜನ ಕೂಡ ಎರಡು ಮೂರು ದಿವಸಗಳು ಕೂಡ ಊಟದ ವ್ಯವಸ್ಥೆ ಮಾಡಿರ್ತೀವಿ. ಭಾಳ ಚಂಡಿ ಚಂಡಿ ಹೋಮ ಮಾಡಿಸ್ತೀವಿ. ವಿಶೇಷವಾಗಿರುತ್ತೆ. ತಾವು ಎಲ್ಲರೂ ಕೂಡ ಬಂದು ನೋಡ್ಬೋದು. ಆ ದೇವಿ ಆಶೀರ್ವಾದ ಮತ್ತು ಆ ದೇವಿಯ ಪವರ್ ಏನಂತೇಳಿ ಅಲ್ಲಿ ಬಂದು ಹೋದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ಎಲ್ರಿಗೂ ಆ ದೇವಿ ಆಶೀರ್ವಾದ ಸಿಕ್ಕಲಿ ಅಂತ ನಾನು ಕೇಳ್ಕೊತೀನಿ.